Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ನಮಗೆ ಸಂಕಷ್ಟಹರ ಚತುರ್ಥಿ ಇದೆ. ತುಂಬ ವಿಶೇಷವಾಗಿ ನಾವು ಆ ದಿನ ಶಿವಸ್ವಾಮಿಯನ್ನು ಪೂಜಿಸುವಂಥ, ಆರಾಧಿಸುವಂಥ ಅದ್ಭುತವಾದ ದಿನ ಆಗಿರೋದ್ರಿಂದ ಆ ದಿನವೇ ಸಂಕಷ್ಟಹರ ಚತುರ್ಥಿ ಬಂದಿದೆ. ನಮ್ಮ ಎಲ್ಲ ಸಂಕಟಗಳನ್ನು ಕೂಡ ದೂರ ಮಾಡುವಂಥ, ನಮ್ಮ ಕೆಲಸಗಳು ವಿಘ್ನ ಬರ್ತಾನೆ ಇದ್ದರೆ ಅವುಗಳನ್ನು ನಾವು ವಿಘ್ನ ಬಾರದೇ ಇರುವ ರೀತಿ ಮಾಡಿಕೊಳ್ಳುವಂಥ ಒಂದು ಸಣ್ಣ ಪರಿಹಾರದ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೋಣ. ಪರಿಹಾರ ಶಾಸ್ತ್ರಗಳಲ್ಲಿ ಸಾಕಷ್ಟು ಪರಿಹಾರಗಳು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಆಗಿನ ಕಾಲದಲ್ಲಿ ಹಿರಿಯರು ಮಾಡಿ ಅದರಿಂದ ಬಂದಂಥ ಉತ್ತಮವಾದ ಫಲವನ್ನು ನಮಗೂ ಕೂಡ ತಿಳಿಸಿಕೊಟ್ಟಿರುವಂಥದ್ದು. ಇವುಗಳನ್ನು ನಾವು ತುಂಬ ರಹಸ್ಯವಾಗಿ ಮಾಡಿಕೊಳ್ಬೇಕಾಗುತ್ತೆ. ಮಾಡುವಂಥ ಪರಿಹಾರದಲ್ಲಿ ನಂಬಿಕೆ ಇದ್ದಾಗ ತಪ್ಪದೆ ಅದು 100ಕ್ಕೆ 100ರಷ್ಟು ಫಲ ಅನ್ನೋದು ಸಿಗುತ್ತೆ. ಮನುಷ್ಯನಿಗೆ ಸಮಸ್ಯೆಗಳು ಬರೋದು ಸಹಜ, ಆದರೆ ಅದೇ ರಿಪೀಟ್ ಆಗ್ತಾ ಇದ್ದರೆ ಆ ಸಮಸ್ಯೆಗಳಲ್ಲಿ ನಾವು ಕುಗ್ಗೋಗ್ಬಿಟ್ಟಿದ್ದೀವಿ, ಮನಸ್ಸು ಎಲ್ಲೋ ತುಂಬಾ ನಮಗೆ ಕಷ್ಟ ಕೊಡ್ತಾ ಇದೆ, ನೆಮ್ಮದಿ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಅದರಿಂದ ಈ ಜೀವನ ಒಂದು ಜಂಜಾಟವಾಗಿಬಿಟ್ಟಿದೆ, ಒಂದು ಎತ್ಕೊಂಡ್ರೆ ಮತ್ತೊಂದು ಮತ್ತೊಂದು ಅನ್ನೋ ಥರ ಆ ಕಷ್ಟಗಳು ಯಾಕೋ ಒಂದನ್ನು ನಾವು ತೀರಿಸ್ಕೊಳ್ತೀವಿ, ಅದಕ್ಕೆ ಇನ್ನೊಂದು 10 ಬಂದು ಸೇರಿ ಇರುತ್ತೆ. ಯಾಕೆ ಈ ರೀತಿ ಆಗ್ತಾಯಿದೆ, ನಮ್ಮ ಲೈಫೇ ಈ ರೀತಿ ಯಾಕೆ ಅಂತ ನಾವು ಕೆಲವೊಂದು ಸಾರಿ ನಮಗೆ ನಾವೇನೇ ಪ್ರಶ್ನೆ ಮಾಡ್ಕೊಳ್ತಾ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಪ್ರತಿ ಸೋಮವಾರದ ದಿನಗಳಲ್ಲಿ ನೀವು ಆದಷ್ಟು 8 ಗಂಟೆಯ ಒಳಗೇ ಮನೆಯಲ್ಲಿ ಕೆಲಸಗಳು ಮಾಡಿಕೊಂಡು ಸ್ನಾನ ಮಾಡಿ ದೀಪಾರಾಧನೆ, ಶಿವಸ್ವಾಮಿಗೆ ದೀಪಾರಾಧನೆ ಮಾಡೋದ್ರಿಂದ ಬಿಲ್ವಪತ್ರೆಯನ್ನು ಅರ್ಪಿಸಿ ಆ ದಿನ ಇದೆಲ್ಲವೂ ಮುಗಿದ ಮೇಲೆ ನಾವೇನಾದರೂ ಬ್ರೇಕ್ಫಾಸ್ಟ್ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮವಾಗಿರುತ್ತೆ. ಯಾಕಂದರೆ ಇದು ಆ ವರ್ಕಿಂಗ್ ಡೇಸಲ್ಲೂ ಕೂಡ ನಮಗೆ ಪ್ರಾರಂಭದ ದಿನ ಒತ್ತಡದ ಜೀವನ ಅನ್ನೋದು ಇರುತ್ತೆ. ನಾವು ಬೇರೆಯವ್ರ ಮೇಲೆ ಕೋಪ ತೋರಿಸ್ಕೊಳ್ಳೋದು, ನಮಗೆ ಇಲ್ಲ ಸಲ್ಲದ ಏನೋ ಒಂದು ಆಲೋಚನೆಗಳು ಬರುವಂಥದ್ದು, ಬೇಡ ಈ ಕೆಲಸಗಳು ಅನ್ನುವಂಥದ್ದು, ಇದೆಲ್ಲವೂ ಕೂಡ ಆ ವಾರದ ಪ್ರಾರಂಭದಲ್ಲಿ ಕೆಲಸಗಳು ಜಾಸ್ತಿ ಇರೋದ್ರಿಂದ ಕೂಡ ಒತ್ತಡ ಜಾಸ್ತಿ ಆಗುತ್ತೆ. ಈ ರೀತಿಯ ಪರಿಹಾರಗಳನ್ನು ಹಾಗೂ ನಾವು ಆ ಪ್ರಾರಂಭದ ದಿನ ಕೂಡ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ವಾರ ಪೂರ್ತಿ ಕೂಡ ನಾವು ನೆಮ್ಮದಿಯಾಗಿ ಖುಷಿಯಾಗಿ ಇರಬಹುದು. ಆದರೆ ಏರಿಳಿತಗಳು ಅನ್ನುವಂಥದ್ದು ಸಹಜವಾಗೇ ಬರುತ್ತೆ. ಅವುಗಳನ್ನು ನಾವು ನಮ್ಮ ಕೈಯಾರನೇ ಸಾಲ್ವ್ ಮಾಡಿಕೊಳ್ಳುವಂಥ ಅದ್ಭುತವಾದ ಶಕ್ತಿ ಅನ್ನೋದು ನಾವು ನಂಬಿದಂಥ ಭಗವಂತನೂ ಕೊಡ್ತಾನೆ ಸ್ನೇಹಿತರೆ. ಮುಖ್ಯವಾಗಿ ಯಾರಿಗೆಲ್ಲ ಹತ್ತಿರದಲ್ಲೇ ಶಿವಾಲಯಗಳು ಇರುತ್ತೆ ನೋಡಿ, ಅವರುಗಳು ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ. ಅಭಿಷೇಕವನ್ನು ಯಾರು ಮಾಡ್ಕೊಂಡು ಬರ್ತಾರೆ ನೋಡಿ, ನಿಜವಾಗ್ಲೂ ಅವರ ಕೋರಿಕೆಗಳು, ಅವರ ಆ ನಂಬಿಕೆ ಯಾವ ರೀತಿ ಇರುತ್ತೆ ನೋಡಿ, ನಡ್ಕೊಂಡು ಬರುತ್ತೆ, ಈಡೇರುತ್ತೆ ಅಂತ ಹೇಳಬಹುದು. ಇನ್ನು ಹೊಸ್ತಿಲ ಹತ್ರ ಕೂಡ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಮನೆಯ ದೇವ್ರ ಮನೆಯಲ್ಲೂ ಕೂಡ ಒಂದು ಪರಿಹಾರ. ಈ ಎರಡೂ ಪರಿಹಾರಗಳು ಮಾತ್ರ ಹಣಕಾಸಿನ ಸಮಸ್ಯೆಗಳಿಗೆ ನಮಗೆ ಒಂದು ಎಷ್ಟು ಶಕ್ತಿದಾಯಕವಾದ ಪರಿಹಾರ ಅಂತ ಇಲ್ಲಿ ತಿಳ್ಕೊಳ್ಬಹುದು. ಯಾವುದಾದ್ರೂ ಇನ್ನು ಮತ್ತೆ ನಾವು ಯೂಸ್ ಮಾಡೋದಿಲ್ಲ ಅನ್ನುವಂಥ ಒಂದು ಬೌಲನ್ನು ತಗೊಳ್ಳಿ ಅಥವಾ ಮಣ್ಣಿನ ಪಾತ್ರೆಯನ್ನೇ ತಗೊಳ್ಳಿ. ಆ ಥರದ್ದು ತಗೊಂಡಿದ್ದೆ ಅದ್ರ ಒಳಗಡೆ ಉಪ್ಪನ್ನು ಹಾಕಬೇಕು, ಸ್ವಲ್ಪ ಸಾಸಿವೆಯನ್ನು ಹಾಕಿ, ಅರಿಶಿಣ ಕುಂಕುಮ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟನ್ನು ಇಡಬೇಕು. ಅದರಲ್ಲಿ ಕಾಯಿನ್ ಒಂದನ್ನು ಇಡಿ, 1 ರೂಪಾಯಿ ಇದ್ದರೂ ತೊಂದರೆ ಇಲ್ಲ. ಈ ಥರ ಇಟ್ಬಿಟ್ಟು ನಾವು ದುಡ್ಡಿಗಾಗಿ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ದುಡ್ಡನ್ನು ಪಡ್ಕೊಳ್ಳೋದಕ್ಕೆ ನಾವು ಮಾಡುವಂಥ ಪರಿಹಾರ ಇದಾಗಿರುತ್ತೆ. ಕೇಳಿಕೊಂಡು ಇದನ್ನು ದೇವ್ರ ಮನೆಯಲ್ಲಿ ಇಡಬೇಕು. ಅಕಸ್ಮಾತ್ ನಾವು ದೇವ್ರ ಮನೆಯಲ್ಲಿ ಇಡೋಕ್ಕಾಗಲ್ಲ ಅಂತ ಹೇಳಿದ್ರು, ನೀವು ಯಾವುದಾದ್ರೂ ನಿಮ್ಮ ಮನೆಯಲ್ಲೇ ಒಂದು ಉತ್ತಮವಾದಂಥ ಒಂದು ಜಾಗವನ್ನು ನೀಟಾಗಿ ಒರೆಸ್ಬಿಟ್ಟು ಆ ಜಾಗದಲ್ಲಿ ಇಡಿ. ಮತ್ತೆ ಮುಟ್ಟಬಾರ್ದು, ಮಾರನೇ ದಿನದವರೆಗೂ ಇದನ್ನು ಮುಟ್ಟಬಾರ್ದು. ಅದಕ್ಕೋಸ್ಕರ ತದನಂತರ ಇದನ್ನು ತಗೊಂಡೋಗ್ಬಿಟ್ಟಿದ್ದೆ ನೀವು ಎಲ್ಲಾದರೂ ದೇವತಾ ವೃಕ್ಷಗಳಿರುತ್ತಲ್ವ, ಆ ವೃಕ್ಷಗಳ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಇದನ್ನು ಬಟ್ಲು ಸಮೇತ ಹಾಕಿಬಿಟ್ಟು ಸ್ವಲ್ಪ ಮಣ್ಣನ್ನು ಮುಚ್ಚಿಬಿಟ್ಟು ಬರಬೇಕು. ಈ ಥರ ಮಾಡಿದಾಗ ನೋಡಿ ಕಷ್ಟಗಳು ಎಷ್ಟು ಬೆಟ್ಟದಷ್ಟಿದೆ, ನಮಗೆ ಆಗ್ತಾಯಿಲ್ಲ, ನಮ್ಮ ಮನಸ್ಸು ಚೆನ್ನಾಗಿಲ್ಲ, ಯಾಕೋ ಗೊಂದಲ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ಲವೂ ತಿಳಿಯಾಗುತ್ತೆ. ತುಂಬ ಸಂತೋಷಕರವಾದ ಜೀವನ, ತುಂಬ ಆರಾಮಾಗಿ ಇರಬಹುದು. ಮತ್ತೊಂದು ಪರಿಹಾರ ಬಂದು ಆಲದ ಮರದ ಎಲೆಯನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಆಲದ ಮರದ ಎಲೆ ಅನ್ನುವಂಥದ್ದು ತುಂಬಾ ಶ್ರೇಷ್ಠವಾಗಿರುವಂಥ ಎಲೆ. ಅಕಸ್ಮಾತ್ ಇದನ್ನು ಪ್ರಯತ್ನ ಪಡಿ, ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ನಿಮಗೆ ಯಾವುದು ಅವೈಲೇಬಲ್ ಇರುತ್ತೆ ನೋಡಿ, ವೀಳ್ಯದೆಲೆ ಇಡಬಹುದು, ದಾಸವಾಳದ ಎಲೆ ಇಡಬಹುದು. ತಗೊಂಡಿದ್ದೆ ಅದ್ರ ಒಳಗಡೆ ನೀವು ಒಂದಷ್ಟು ಉಪ್ಪನ್ನು, ಸಾಸಿವೆ, ಅರಿಶಿಣ, ಕುಂಕುಮ ಹಾಕಿಬಿಟ್ಟಿದ್ದೆ ಮನೆಯ ಹೊಸ್ಲತ್ರ ಇಡಬೇಕು. ಹೊಸ್ತಿಲು ನೋಡಿ ನಮಗೆ ಒಳ್ಳೆಯದು ಬರಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಕೇಳಿಕೊಂಡ್ರೆ ಇದನ್ನು ಇಟ್ಟಾಗ ರಾತ್ರಿ ನೀವು ಸಂಜೆಯ ಮೇಲೆ ಇಟ್ಕೊಂಡು ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಅಬ್ಸರ್ವ್ ಮಾಡುತ್ತೆ. ಮನೆಯಿಂದ ಹೊರಗಡೆ ಇರುತ್ತಲ್ವ, ಅದು ಏನಾದರೂ ನಮ್ಮ ಮನೆ ಒಳಗಡೆ ಪ್ರವೇಶ ಆಗುವಂಥ ಸಂದರ್ಭದಲ್ಲಿ ಇದನ್ನು ಹೇಳ್ಕೊಳ್ಳುತ್ತೆ. ಈ ಥರ ಎರಡೂ ರೀತಿಯಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ನೀವು ಮಾಡಿ ಕೇಳ್ಕೊಳ್ಳಿ ಭಗವಂತನ ಹತ್ರ. ಈ ಥರ ಮಾಡ್ಕೊಂಡಿರುವಂಥ ಪೂಜೆಗೆ ತಕ್ಕನಾದಂಥ ಫಲ ಅನ್ನೋದು ನಿಮ್ಮದಾಗುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡು ತದನಂತರ ಮಾರನೆಯ ದಿನ ಇದನ್ನು ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಈ ಪರಿಹಾರವನ್ನು ನಾವು ಎಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡ್ಕೊಳ್ತೀವಿ ನೋಡಿ, ಅದನ್ನು ಆ ಎಲೆಗಳನ್ನು ತಗೊಂಡೋಗಿ ಕೂಡ ನಾವು ಅಷ್ಟೇ ಹುಷಾರಾಗಿ ಹಾಕ್ಬಿಟ್ಟು ಬರಬೇಕು. ಎಲ್ಲಂದರೆ ಅಲ್ಲಿ ನಾವು ಬಿಸಾಕ್ತೀವಿ ಅಂದರೆ ನಾವು ಮಾಡಿದಂಥ ಪರಿಹಾರ ಅದು ವರ್ಕ್ ಆಗಬೇಕಂದ್ರೆ ನಾವು ನೀಟಾಗಿ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವಂಥ ಪ್ರದೇಶದಲ್ಲಿ ಹಾಕ್ಬಿಟ್ಟು ಬಂದಾಗ ಮಾತ್ರ ನಾವು ಏನು ಕೋರಿಕೆ ಕೇಳ್ಕೊಂಡಿರ್ತೀವಿ ಅಥವಾ ನಮ್ಮ ಸಮಸ್ಯೆಗೆ ಏನು ಮಾಡ್ಕೊಂಡಿರ್ತೀವಿ ನೋಡಿ, ಅದು ತಪ್ಪದೆ ಕ್ಲೀನಾಗಿ ಎಲ್ಲ ರೀತಿಯಾದಂಥ ನೆಗೆಟಿವ್ ಕೂಡ ಹೊರಟೋಗ್ಬಿಡುತ್ತೆ. ಅಷ್ಟೊಂದು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವಂಥ ಪರಿಹಾರ ಇದಾಗಿದೆ ಸ್ನೇಹಿತರೆ. ತಪ್ಪದೆ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.